ನಮ್ಗೆ ನೋಡ್ರಿ ನಮ್ಮ ಭಾಷೆ ಉರ್ದು ಇರ್ಬೋದು ನಮ್ಮ ಮುಸಲ್ಮಾನ ಇರ್ಬೋದು ಆದರೆ ನಮ್ಮ ಮಾತೃ ಭಾಷೆ ನಮ್ಮ ತಾಯಿ ಭುವನೇಶ್ವರಿ ನಮ್ಮ ಭಾಷೆ ಕನ್ನಡ ಜಾತಿ ಧರ್ಮ ಗೋಮಾಂಸಾ ಹತ್ಯೆ ಗೋ ನಿಷೇಧ ಅಜಾನ್ ಬ್ಯಾನ್ ಆ ಬ್ಯಾನ್ ಅಂತ ಹೇಳ್ಬಿಟ್ಟು ಸ್ವಿಚ್ ಬ್ಯಾಂಡ್ ಮಾಡಿ ಮಡಗಿದ್ದಾರೆ ನಮ್ಮ ನಾಡು ನಮ್ಮ ನುಡಿ ನಮ್ಮ ಜಲ ಅದ್ರಲ್ಲಿ ಇರೋದು ತಾಯಿ ಭುವನೇಶ್ವರಿ ಆ ನಾಡಲ್ಲಿ ನಾವು ಜನಿಸಿರೋರು ನಮ್ಗೆ ಈ ಭೂಮಿನೇ ಸ್ವರ್ಗ ನಿಸಾರ್ ಅಹಮದ್ರವರು ಅವರು ಮುಸ್ಲಿಮ್ಸ್ ಅಲ್ವಾ ಯಾಕೆ ಉದ್ಘಾಟನೆ ಮಾಡಬಾರ್ದು ನಮ್ಮ ಇಸ್ಲಾಂ ಧರ್ಮ ಇಡೀ ವಿಶ್ವಕ್ಕೆ ಶಾಂತಿ ಸಾರಲು ಬಂದಂತಹ ಧರ್ಮ ಆಕ್ವಾಟೆಕ್ ಆರ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ಎಫ್ ವಿಫ್ ಎಸ್ ಖಾಲಿ ಐದುವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ ಮೊದಲನೇದಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲಿ ಸಲ್ಲಮ್ರವರ ಮೀಲಾದನ್ ಪ್ರಯುಕ್ತ ನಮ್ಮ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಆಲ್ ಇಂಡಿಯಾ ಮಿಲಿ ಕೌನ್ಸಿಲ್ ಮತ್ತು ಅಲ್ಲಿಪುರ್ನ ನಮ್ಮ ಜರಾರ್ ಹುಸೇನ್ ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ ಅದೇ ರೀತಿ ಹೆಲ್ಗೆ ಆಸ್ಪತ್ರೆಯಲ್ಲೂ ಕೂಡ ಈ ಬಾರಿ ಹಂಚಬೇಕಂತ ಪ್ರೇ ನಾವು ತೀರ್ಮಾನ ಮಾಡಿ ಹಂಚ್ತಾ ಇದ್ದೀವಿ ಈ ಬಾರಿಯ ವಿಶೇಷ ಏನಂದರೆ ಈ ಬಾರಿಯ ಮೀಲಾದು ವಿಶೇಷ ಸಾವಿರದ ಐನೂರನೇ ಮೀಲಾದು ಈ ಬಾರಿಯ ಮೀಲಾದು ನಮ್ಮ ಪ್ರವಾದಿ ಪೈಹಂಬರ್ರವರು ಬಂದ ಮೇಲೆ ಸಾವಿರದ ಐನೂರನೇ ಮೀಲಾದು ಮೀಲಾದು ಅಂದರೆ ಜಯಂತಿ ಅಂತ ನಮ್ಮ ಪ ಪ್ರವಾದಿರವರು ಹುಟ್ಟಿದ ದಿನಕ್ಕೆ ಅಂತಾರೆ ಮೊನ್ನೆ ನಾನು ಒಂದು ಹೇಳಿಕೆ ನೋಡಿದೆ ಮೊನ್ನೆ ನಮ್ಮ ಸಿ ಟಿ ಅವ್ರ ಹೇಳಿಕೆ ಏನಂದರೆ ಕುರಾನ್ನಲ್ಲಿ ಟಿಪ್ಪು ಕಡ್ಗಿದ ಮೇಲೆ ಬರ್ದಿದ್ದಾರೆ ಕಾಫಿಗಳಿಗೆ ಹೊಡೀರಿ ಅಂತೇಳ್ಬಿಟ್ಟು ಅಂತೇಳ್ಬಿಟ್ಟು ಹೇಳ್ತಾರೆ ನಾನು ಹೇಳೋಕೆ ಇಷ್ಟಪಡ್ತೇನೆ ಖುರಾನ್ನಲ್ಲಿ ಇರುವಂತಹ ಮೊಟ್ಟ ಮೊದಲ ಪದ ಏನಂದರೆ ಅಲ್ಹಮ್ದುಲ್ಾಹಿ ರಬ್ಬಿಲ್ ಆಲಮೀನ್ ಅಂತ ಮೊದಲನೇ ಪದ ಖುರಾನ್ ಪ್ರಾರಂಭ ಆಗೋದಕ್ಕೆ ಮುಂಚೆ ಮೊದಲನೇ ಪದ ಅಲ್ಹಮ್ದುಲ್ಲಾಹಿ ರಬ್ಬಿಲ್ ಆಲಮೀನ್ ಹಂಗಂದರೆ ನಾನು ಇಡೀ ವಿಶ್ವಕ್ಕೆ ರಬ್ ಅಂದರೆ ಎಲ್ಲರಿಗೂ ನಾನು ದೈವ ಅಂತೇಳ್ಬಿಟ್ಟು ಅದೇ ರೀತಿ ನಮ್ಮ ಪಲ್ಹಂಬವರು ಏನು ಹೇಳ್ತಾರೆ ಅಂದರೆ ಮೈ ರೆಹಮತುಲ್ ಆಲಮೀನ್ ಹ್ಞೂ ಅಂದರೆ ನಾನು ಇಡೀ ವಿಶ್ವಕ್ಕೆ ರೆಹಮತ್ ಆಗಿ ಹುಟ್ಟಿ ಬಂದಿದ್ದೇನೆ ಅಂತ ಅಲ್ಲೆಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ ಕಾಫಿರ್ ಅನ್ನೋ ಪದ ಬಳಕೆ ಆಗಿಲ್ಲ ಜನ ಏನೇನೋ ಒಂದು ಊಹೆ ಮಾಡಿಕೊಂಡು ಖುರಾನ್ ಬಗ್ಗೆ ಇದು ಮಾಡ್ತಾರೆ ಖುರಾನ್ ಪೈಗಂಬರ್ ನಮ್ಮ ಇಸ್ಲಾಂ ಧರ್ಮ ಇಡೀ ವಿಶ್ವಕ್ಕೆ ಶಾಂತಿ ಸಾರಲು ಬಂದಂತಹ ಧರ್ಮ ಶಾಂತಿ ಸಾರಲು ಬಂದಂತಹ ಪ್ರವಾದಿ ಪೈಗಂಬರ್ ಅಂಥ ಮಹಾನಿಯರ ಇವತ್ತು ಜಯಂತಿ ನಮಗೆ ತುಂಬ ಸಂತೋಷ ಆಗ್ತದೆ ಜಾತಿ ಧರ್ಮ ಮತ ಭೇದ ಬಿಟ್ಟು ಎಲ್ಲರೂ ಆಚರಣೆ ಮಾಡ್ತಾರೆ ಮೊನ್ನೆ ನಾವು ಗಣೇಶನ ಹಬ್ಬದಲ್ಲಿ ನೋಡಿದ್ವಿ ಜಾತಿ ಮತ ಧರ್ಮ ಏನೂ ಇಲ್ಲ ಅಂಥ ರಾಷ್ಟ್ರ ನಮ್ಮ ರಾಷ್ಟ್ರ ದೇವರಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊತೇನೆ ಆ ಅಲ್ಲಾಹುನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ ನಮ್ಮ ದೇಶ ನಮ್ಮ ದೇಶದ ಜನ ನಮ್ಮ ದೇಶದ ಎಲ್ಲ ರೈತರು ಏನು ಬ ಬಡಬಗ್ಗರು ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ವಿಶೇಷವಾಗಿ ಈ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳು ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಲ್ಲರೂ ಆರೋಗ್ಯವಾಗಿರಲಿ ಅಂತೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮೊಸರಲ್ಲಿ ಕಲ್ಲು ಹುಡ್ಕುವಂತಹ ಕೆಲಸ ಮಾಡಬಾರ್ದು ಯಾಕೆ ಮಾಡಬಾರ್ದು ಅಂದರೆ ಬಾನು ಮುಷ್ಠಾಕ್ರವರು ನಮ್ಮ ಲೇಖಕಿ ಹೋರಾಟಗಾರ್ತಿ ಅದರಲ್ಲಿ ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಕನ್ನಡದ ಪರ ಒಲು ತೋರಿಸಿ ಕನ್ನಡ ನಮ್ಮ ಮಾತೃಭಾಷೆ ಹೇಳ್ಬಿಟ್ಟು ನಮಗೆ ನೋಡ್ರಿ ನಮ್ಮ ಭಾಷೆ ಉರ್ದು ಇರ್ಬೋದು ನಮ್ಮ ಮುಸಲ್ಮಾನರು ಇರ್ಬೋದು ಆದರೆ ನಮ್ಮ ಮಾತೃಭಾಷೆ ನಮ್ಮ ತಾಯಿ ಭುವನೇಶ್ವರಿ ನಮ್ಮ ಭಾಷೆ ಕನ್ನಡ ಕನ್ನಡಕ್ಕೆ ನಮ್ಮ ಮೊದಲನೇ ಒತ್ತು ಇಂಥ ಒತ್ತು ಕೊಟ್ಟು ನಮ್ಮ ರಾಜ್ಯಕ್ಕೆ ಭೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟು ರಾಜ್ಯದ ಕೀರ್ತಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೆಸಿದಂತಹ ಮಹಿಳೆಗೆ ಇವತ್ತು ಈ ಪ್ರತಾಪ್ ಸಿಂಹ ಕೆಲ್ಸಕ್ಕೆ ಬರ್ದಿರೋ ನನಗೆ ಅವರು ದೂರ ಇಕ್ಕವ್ರೆ ಈ ಪ್ರತಾಪ್ ಸಿಂಹ ಚಕ್ರವರ್ತಿ ಸೂಲಿಬೆಲೆ ಪುನೀತ್ ಕೆರೆಹಳ್ಳಿ ಇಂಥವ್ರು ಕೆಲವರು ಉಟ್ಕೊಂಡವ್ರೆ ಇವರು ಜಾತಿ ಧರ್ಮದ ಹೆಸರಲ್ಲಿ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಕನ್ನಂಬಾಡಿ ಕಟ್ಟೆಗೆ ಶಿಲಾನ್ಯಾಸ ಮಾಡಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳಿಬಿಟ್ಟು ಕನ್ನಂಬಾಡಿ ಕಟ್ಟೆಯ ಮುಂದೆ ಮಹಾರಾಜು ನಲವಾಡಿ ಕೃಷ್ಣರಾಜ್ ಒಡೆಯರ್ ಅವರು ಹಾಕಿದ್ದಾರೆ ಅಂಥ ಅವ್ರಿಗಿಂತ ಮೇಧಾವಿಗಳು ಇವ್ರು ಕೆಲವರು ಉಟ್ಬಿಟ್ಟವ್ರೆ ಅವ್ರು ಹೇಳ್ತಾರೆ ನನ್ನ ರವಿ ಹೇಳ್ತಾರೆ ಟಿಪ್ಪು ಸುಲ್ತಾನ್ ಕನಂಬಳೆ ಕಟ್ಟಿಗೆ ಅನೇಕಟ್ಟಿಗೆ ಏನಾದರೂ ನಾನು ತೋರಿಸ್ರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹಾಕಿರೋ ಶಿಲಾನ್ಯಾಸ ತಪ್ಪ ಮಹಾರಾಜರಿಗಿಂತ ಮೇಧಾವಿಗಳ ಇವರು ಯಾಕೆ ಜಾತಿ ಇದರಲ್ಲಿ ಮಾಡ್ತಾರೆ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ನನ್ನೂರ ಏಳನೇ ದಸರಾ ಅಂತ ಬಹುಶಃ ಉದ್ಘಾಟನೆ ಮಾಡಿದ ಯಾರೀ ಯಾರು ಹೇಳಿ ನಿತ್ಯೋತ್ಸವ ಕವಿ ನಿಜಾರ್ ಅಹಮದ್ರವರು ಅವರು ಮುಸ್ಲಿಮ್ಸ್ ಅಲ್ವಾ ಯಾಕೆ ಉದ್ಘಾಟನೆ ಮಾಡಬಾರ್ದು ಯಾಕೆ ಜಾತಿ ಧರ್ಮ ಹುಡುಕ್ತಾರೆ ಇವರು ಬರೀ ಇವ್ರಿಗೆ ಮಾತ್ರನಾ ಬಿಜೆಪಿಯಲ್ಲಿ ಬೇರೆ ಶಾಸಕರು ಇಲ್ವಾ ಪ್ರಧಾನಮಂತ್ರಿ ಮೋದಿಗಳು ಇಲ್ವಾ ಯಾರೋ ಕೆಲವರು ಇದರಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು ಕೆಲವರು ಹುಡ್ಕೋಬಿಟ್ಟಾರೆ ರಾಜ್ಯದಲ್ಲಿ ಕೆಲವರು ಇದಾರೆ ಅದಕ್ಕೆ ಇವರಿಗೆಲ್ಲ ಉಗ್ದು ದೂರ ಇಕ್ಕಿದ್ದಾರೆ ಬೇರೆ ಬಿಜೆಪಿಯವರೆಲ್ಲ ಮಾತಾಡ್ಬೋದಲ್ಲ ಬೇರೆ ಯಾರು ಮಾತಾಡಲ್ಲ ಈ ಕೆಲವ್ರಿಗೆ ಮಾತ್ರ ಜಾತಿ ಧರ್ಮ ಗೋಮಾಂಸ ಹತ್ಯೆ ಗೋ ನಿಷೇಧ ಅಜಾನ್ ಬ್ಯಾನ್ ಆ ಬ್ಯಾನ್ ಅಂತ ಹೇಳ್ಬಿಟ್ಟು ಸ್ವಿಚ್ ಬ್ಯಾಂಡ್ ಮಾಡಿ ಮಲಗಿದ್ದಾರೆ ಇವಾಗ ತಿರ್ಗಾ ಈಗ ಬ್ಯಾಂಡ್ ಮಾಡ್ತಾರೆ ಇವ್ರಿಗೆ ಯಾವುದೂ ಬೇಡ ನಮ್ಮ ದೇಶ ನಮ್ಮ ರಾಷ್ಟ್ರ ಶಾಂತಿ ಪ್ರಿಯತೆಗೆ ಹೆಸರಾಗಿರುವ ರಾಷ್ಟ್ರ ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ ಮುಸ್ಲಿಂ ಅನ್ನದೇ ಎಲ್ಲರೂ ಐಕ್ಯತೆ ಭಾವೈಕ್ಯತೆಯಿಂದ ಅಣ್ಣ ತಮ್ಮದ ಥರ ಬಾಳಿದ್ರೆ ನಮ್ಮ ದೇಶ ಚೆನ್ನಾಗಿರ್ತದೆ ಭಾನು ಮುಷ್ತಾಕ್ ರವರಿಗೆ ಮೊದಲನೇದಾಗಿ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳು ಇಷ್ಟ ತಿಳಿಸೋಕೆ ಇಷ್ಟಪಡ್ತೇನೆ ಅದೇ ರೀತಿ ನಾನು ಯಾವುದೇ ಬರೀ ಇವರು ಮರು ಒಂದು ಮುಸ್ಲಿಮ್ಗೆ ಆಯ್ಕೆ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ ಯಾವುದೇ ಒಬ್ಬ ಸಾಧಕರಿಗೆ ಕನ್ನಡದ ಪರ ಒಲು ತೋರಿಸಿದ್ರಿಗೆ ಈಗ ನನಗೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮಂತ್ರಾಲಯ ಪ್ರಭುಗಳು ನಮ್ಮ ನಡೆದ ದೇವರು ಶಿವಕು ಶಿವಕುಮಾರ್ ಸ್ವಾಮೀಜಿಯವರು ಅಂತಹವ್ರು ಕರೆದು ಬಿಟ್ಟು ನನಗೆ ಕಲ್ಪತರು ರತ್ನ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ ನಾನು ಕನ್ನಡದ ಪರ ಹೋರಾಟ ಮಾಡ್ತೀನಿ ಕನ್ನಡದ ಪರ ನಿಲ್ತೀನಿ ಎಲ್ಲರಲ್ಲೂ ಬೆರಿತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಕರೆದಿರೋದು ಎಲ್ಲರಿಗೂ ನಾವು ಬೆಳೆಸೋ ಅಂತ ಕೆಲಸ ಮಾಡಬೇಕೇ ಹೊರತು ಒಂದು ಜಾತಿಗೆ ಒಬ್ಬ ಅನ್ಯ ಜಾತಿಯವರು ಕರ್ಕೊಬಂದು ನಾವು ನಮ್ಮ ಧರ್ಮದ ಬಗ್ಗೆ ನಮ್ಮ ಭಾಷೆ ಬಗ್ಗೆ ಇವಾಗ ತಮಿಳೋರು ಕರ್ಕೊಬಂದು ನಾವು ಕನ್ನಡ ಕಲಿಸೋದು ಇಲ್ಲ ಮಹಾರಾಷ್ಟ್ರದವರು ಕರ್ಕೊಬಂದು ನಾವು ಕನ್ನಡ ಕಲಿಸೋದು ಮಾಡಿದ್ರೆ ನಮ್ಮ ಭಾಷೆ ಬೆಳೀತದೆ ನಮ್ಮ ಭಾಷೆಗೆ ಒಂದು ಅರ್ಥ ಬರುತ್ತದೆ ಅಂಥದ್ರಲ್ಲಿ ಏ ಅವ್ನು ಮರಾಠಿಗೆ ಅವ್ನು ಕನ್ನಡದಲ್ಲಿ ಅವ್ನಿಗೆ ಯಾಕೆ ಕೊಡಬೇಕು ಇವನು ಮುಸಲ್ಮಾನು ಇವ್ರಿಗೆ ಯಾಕೆ ಭಾನು ಮುಷ್ಟಕ್ಕೆ ಕರಿಬೇಕು ಅಂದರೆ ಅಲ್ಲಿಗೆ ಬರೀ ಹಿಂದೂಗಳಿಗೆ ಮಾತ್ರ ಕನ್ನಡ ಭಾಷೆ ಸೇಮತೆ ಆಗುತ್ತಾ ಇಲ್ಲಿ ಯಾವುದಾದ್ರೂ ಹಿಂದೂ ಭಾಷೆ ಅಂತದಿದೆಯಾ ಕನ್ನಡ ಭಾಷೆ ನಮ್ಮ ತಾಯಿಯ ಭಾಷೆ ನಮ್ಮ ನಾಡು ನಮ್ಮ ನುಡಿ ನಮ್ಮ ಜಲ ಅದರಲ್ಲಿ ಇರೋದು ತಾಯಿ ಆ ನಾಡಲ್ಲಿ ನಾವು ಜನಿಸಿರೋರು ನಮಗೆ ಈ ಭೂಮಿನೇ ಸ್ವರ್ಗ ಈ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು ನಮ್ಮ ಪ್ರವಾದಿರವರ ಒಂದು ಜನ್ಮದ ಜಯಂತಿ ಮೀಲಾದ್ರೂ ಪ್ರಯುಕ್ತ ನಾವೆಲ್ಲರಿಗೂ ಒಂದೇ ಮಾತು ಹೇಳೋದು ನಮ್ಮ ಜಾ ದೇಶದಲ್ಲಿ ಜಾತಿ ಮತ ಭೇದ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಎಲ್ಲರೂ ಅಣ್ಣ ತಮರ್ತರ ಬಾಳೋಣ ಅಂತೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ನಮಸ್ತೆ ಇವತ್ತು ಏನು ಸಾವಿರದ ಐನೂರ ಐನೂರನೇ ಈದ್ ಮೀಲಾದ ಏನು ಏನಿದೆ ಪ್ರವಾದಿ ಮೊಹಮ್ಮದ್ ಅವರ ಸಮಸ್ಯೆ ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾವು ಈದ್ ಮಿಲಾದ್ನ ನಾವು ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀರಿ ಇದೇನಿದೆ ಸೌಹಾರ್ದತೆ ಶಾಂತಿ ಸಮಾನತೆಯನ್ನು ಕಾಪಾಡಲು ಈದ್ ಮಿಲಾದನ್ನು ಎಲ್ಲರೂ ಮಾಡ್ತಾ ಇದ್ದಾರೆ ದಯವಿಟ್ಟು ಎಲ್ಲರನ್ನು ಇದಕ್ಕೆ ಸಹಕರಿಸಿ ಇದನ್ನು ಹೀಗೆ ಮುಂದೂಡ್ಸ್ಕೊಂಡು ಹೋಗಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ